ಶಾಹಿಗಳ ಬ್ರಾಹ್ಮಣ ಶಾಹಿಗಳನ್ನ ಕೈವಾಡಿ ಅಂತಂದ್ರೆ ಮುಕ್ತಗೊಳಿಸಬೇಕು ಅಂತಕೊಂಡು ಈ ಹೋರಾಟದ ಮೂಲಕ ನಾನು ಮನವಿ ಒತ್ತಾಯ ಮಾಡ್ತಾ ಇದ್ದೀನಿ ಜೈ ಭೀಮ್ ಜೈ ಭೀಮ್ ನ್ಯಾಯಯುತವಾಗಿರ್ತಕ್ಕಂಥ ಜಗತ್ತಿಗೆ ಪ್ರಜಾಪ್ರಭುತ್ವ ಮತ್ತು ನ್ಯಾಯ ಪ್ರೀತಿ ಮತ್ತು ಸಮಾನತೆ ಅಹಿಂಸೆ ಮಾರ್ಗವನ್ನ ಬೋಧನೆ ಮಾಡಿರ್ತಕ್ಕಂತ ಭಗವಾನ್ ಬುದ್ಧರ ಈ ಸಂದರ್ಭದಲ್ಲಿ ನಾವು ಆ ಕ್ಷೇತ್ರವನ್ನ ಬುದ್ಧರ ಆಚರಣೆಗಾಗಿ ಬೌದ್ಧ ಧರ್ಮದ ಪವಿತ್ರ ಸ್ಥಳವನ್ನಾಗಿ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಬೌದ್ಧರ ಸುಪರ್ಧಿಕೆ ಕೊಡಬೇಕು ಅಂತಕ್ಕಂಥದ್ದು ಬೌದ್ಧರ ಬಿ ಟಿ ಆಕ್ಟ್ ಅನ್ನ ಏನದನ್ನ ಬೌದ್ಧರ ವಿರೋಧಿ ಬಿಟಿ ಆಕ್ಟ್ ಇದೆಯಲ್ಲ ಅದು ರದ್ದು ಮಾಡಬೇಕು ಅಂತಕ್ಕಂಥ ವಿಷಯವನ್ನು ಇಟ್ಕೊಂಡು ನಾವು ಇಂದು ರಾಜ್ಯ ದೇಶಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ನಾವು ಎಚ್ಚರಿಸ್ತಾ ಇದ್ದೀವಿ ಕೇಂದ್ರ ಸರ್ಕಾರವನ್ನ ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ಆ ಸ್ಥಳವನ್ನ ಅಂದರೆ ಬೌದ್ಧರ ಪವಿತ್ರ ಪವಿತ್ರ ಸ್ಥಳವನ್ನ ಬೌದ್ಧರಿಗೆ ಬಿಟ್ಟು ಕೊಡೋದ್ರ ಮುಖಾಂತರ ನೀವು ಎಚ್ಚರಗೊಳ್ಳಬೇಕು ಇಲ್ಲದೇ ಇದ್ರೆ ದೇಶದಲ್ಲಿ ಇರ್ತಕ್ಕಂಥ ದೇಶದ ಹೊರಗಡೆ ಇರ್ತಕ್ಕಂಥ ಎಲ್ಲ ಬೌದ್ಧ ಅನುಯಾಯಿಗಳು ಕೂಡ ರಚಿಗಳ ಸಂದರ್ಭ ಬಂದರೂ ಬರಬಹುದು ಅದಕ್ಕೆ ಆಸ್ಪದ ಕೊಡದೆ ಕೂಡಲೇ ಎಚ್ಚೆತ್ತುಕೊಂಡು ಸರ್ಕಾರ ನೀವು ಅದನ್ನ ಬಿ ಟಿ ರದ್ದು ಮಾಡಿ ಬೌದ್ಧರ ಪವಿತ್ರ ತಲಾವನ್ನ ಬೌದ್ಧರಿಗೆ ಹಸ್ತಾಂತರಿಸಬೇಕು ಅಂತಕ್ಕಂಥ ಮನವಿ ನಮ್ಮದಾಗಿದೆ ಈ ದೇಶದಲ್ಲಿ ಸ್ಥಿತಿಯನ್ನು ಅವನತಿಯನ್ನು ಕಾಣ್ತಾ ಇದ್ದೀವಿ ಇದು ಅನಾರೋಗ್ಯದ ತಮ್ಮ ಹದಿನೆಂಟನೇ ಶತಮಾನದಿಂದ ಪ್ರಾರಂಭ ಆಗಿ ಎಲ್ಲಿವರೆಗೆ ನಡೆದರೂ ಸಹ ಈ ಒಂದು ವೈದಿಕರ ಕೈಯಲ್ಲಿರ್ತಕ್ಕಂಥ ಬುದ್ಧ ವಿಹಾರವನ್ನು ನಾವು ಮುಕ್ತಗೊಳಿಸದೇ ಇರತಕ್ಕಂಥದ್ದು ವಿಷಾದನೀಯ ಇದು ನಿರಂತರವಾಗಿ ನಡೀತಾ ಇದೆ ಆದರೆ ಇದು ಎಲ್ಲಿವರೆಗೆ ಅದು ದಲಿತರು ಎಚ್ಚರವಾಗುವವರೆಗೆ ಅನ್ನೋ ಮಾತು ಬಾಬಾ ಸಾಹೇಬ್ ಹೇಳಿದ್ದಾರೆ ಹಾಗಾಗಿ ನಾವು ಇದನ್ನು ನಮ್ಮ ಬುದ್ಧಿಸ್ಟಿಗೆ ಒಪ್ಪಿಸುವವರಿಗೆ ನಾವು ಅತ್ಯಂತ ಒಂದು ಸಂಘರ್ಷಮಯವಾಗಿ ಈ ಹೋರಾಟವನ್ನು ಮಾಡ್ತೇವೆ ಇದ ಈ ಒಂದು ಬುದ್ಧಿಸ್ಟ್ ಸೊಸೈಟಿ ಆಫ್ ಇಂಡಿಯಾದ ಜನಾಕ್ರೋಶದ ಮೂಲಕ ನಾವು ಪ್ರಧಾನಮಂತ್ರಿಯವರಿಗೆ ಈ ಜಿಲ್ಲಾಧಿಕ ಬಿಜಾಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ महाबोधि महाव्यार मुक्ति करो मुक्ति करो महाबोधि महाव्यार मुक्ति करो मुक्ति करो 1949 बीटी का इधर तांगले बेकु तांगले बेकु 1949 बीटी का इधर ಧನ್ಯವಾದ ಧನ್ಯವಾದ ಸಲ್ಲಿಸ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮೂಲಕ ಈ ರಾಜ್ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ನಾವು ಇವು ಬಂದಿದ್ದೀವಿ ಬಹುಮುಖ್ಯ ಕಾರಣ ಏನಂತಂದರೆ ಏನು ಬಿಹಾರದಲ್ಲಿ ಬುದ್ಧನ ನಾಡು ಅಂತ ಏನು ಹೇಳ್ತಾ ಇದ್ದೀವಿ ಆ ನಾಡಿನಲ್ಲಿ ಇರುವಂಥ ಒಂದು ಪವಿತ್ರವಾದಂಥ ಬುದ್ಧನ ಆಸ್ಥಾನವನ್ನು ಬುದ್ಧನ ಸ್ಥಳವನ್ನು ಏನಪ್ಪ ಅಂತಂದರೆ ಈ ದೇಶದ ಪುರೋತ್ಸಾಹಿ ವರ್ಗ ಏನಪ್ಪ ಅಂತಂದ್ರೆ ತನ್ನ ಕಪಿ ಇಟ್ಕೊಂಡು ಅಲ್ಲಿ ಬರುವಂತ ಆದಾಯೇನಪಂತಂದ್ರೆ ಇವತ್ತ ಇಡೀ ದೇಶಾದ್ಯಂತ ತನ್ನ ಜಾಲವನ್ನ ರಾಷ್ಟ್ರೀಯ ಸಂಘ ಇರುತ್ತ ರಾಷ್ಟ್ರದ ಏನು ದೋಷ ಮಾಡುವಂತ ಸಂಘ ಇದೆ ಆರ್ ಎಸ್ ಎಸ್ ಗೆ ಬಳಸಲಿಕ್ಕೆ ಅಂತಂದ್ರೆ ಈ ಹಣ ನೆನಪ ಕಬಳಿಸುವಂತ ವ್ಯವಸ್ಥೆ ಏನಪ್ಪ ಅಂತಂದ್ರೆ ಇವತ್ತ ಬ್ರಾಹ್ಮಣಶಾಹಿಗಳು ಪುರೋಹಿಶಾಹಿಗಳು ಮನುವಾದಿಗಳು ಇವತ್ತೇನ ಆಟ ನಡೆಸಿದರೆ ಅದರಿಂದ ಮುಕ್ತಗೊಳಿಸಬೇಕು ಅನ್ನೋ ಹಿನ್ನೆಲೆ ಇಟ್ಕೊಂಡು ಏನಪ್ಪ ಅಂತಂದ್ರೆ ಇವತ್ತು ಭಾರತೀಯ ಬುದ್ಧಿವಾರದ ಬುದ್ಧ ಸಮಿತಿಯವರು ಎಲ್ಲರೂ ಸೇರಿ ಇಡೀ ದೇಶಾದ್ಯಂತ ಏನಪ್ಪ ಅಂತಂದರೆ ಅದನ್ನು ಆ ಕಾನೂನನ್ನು ರದ್ದುಗೊಳಿಸಿ ಬುದ್ಧಿಸ್ಟ್ ಕೈಗೆ ಅದನ್ನು ಕೊಡಬೇಕು ಅಂತಕೊಂಡು ಇವತ್ತೇನು ಜನಾಂದೋಲನ ನಡೀತಾ ಇದೆ ಈ ಜನಾಂದೋಲನ ಇಡೀ ದೇಶಾದ್ಯಂತ ನಡೀತಾ ಇದೆ ಇದಕ್ಕೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಯವರು ಏನಪ್ಪ ಅಂತಂದರೆ ಇವತ್ತರ ಎಪ್ಪತ್ತೈದನೇ ಹುಟ್ಟುಹಬ್ಬ ಆಚರಣೆ ಇದೆ ಅದು ಅಂಗವಾಗಿ ಏನಪ್ಪ ಇವತ್ತು ನಾವು ಅವನಿಗೆ ಪ್ರತಿಭಟನೆ ಮಾಡುವ ಮೂಲಕವಾಗಿ ನಮ್ಮ ಮನವಿ ಸಲ್ಲಿಸ್ತಾ ಇದೀವಿ ಬೌದ್ಧ ಧರ್ಮ ಸ್ವತಂತ್ರ ಧರ್ಮ ಇದೆ ಹೀಗಾಗಿ ಏನಪ್ಪಾ ಅಂದ್ರೆ ಆ ಬಿಹಾರದಿರ್ತಕ್ಕಂಥ ಬುದ್ಧಗ ಏನೇನಪ್ಪಾ ಅಂತಂದ್ರೆ ಬುದ್ಧಿಷ್ಟಿಗೆ ಬಿಟ್ಟು ಕೊಡಬೇಕು ಅಂತಕೊಂಡು ನಾವು ಮನವಿ ಸಲ್ಲಿಸೋದ ಮೂಲಕವಾಗಿ ಇಡೀ ದೇಶದಂತಹ ಜನ ಆಕ್ರೋಶ ಮೂಲಕವಾಗಿ ನಮ್ಮ ಧ್ವನಿಯನ್ನ ಕೇಂದ್ರ ಸರ್ಕಾರ ಮುಟ್ಟಿಸ್ಬೇಕು ಬುದ್ಧಗ ಏನೇನಪ್ಪಾ ಅಂದ್ರೆ ಪುರಶಾಹಿ ವರ್ಗದಿಂದ ಬ್ರಾಹ್ಮಣಶಾಹಿಯಿಂದ ಸನಾತನ ಧರ್ಮದಿಂದ ನಾವು ಮುಕ್ತಗೊಳಿಸಿ ಅದ್ರ ಇಡೀ ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಈ ದೇಶದ ಪ್ರಭುತ್ವಕ್ಕೆ ಈ ದೇಶದ ಪ್ರಜಾಪ್ರಭುತ್ವಕ್ಕೆ ನಾಂದಿ ಹಾಡಿದಂತ ಬುದ್ಧನ ಏನಪ್ಪ ಅಂತಂದ್ರೆ ಈ ನಾಡಿನ ಸರ್ವಶ್ರೇಷ್ಠ ನಾಯಕರು ಮಾಡಲಿಕ್ಕೆ ನಾವು ಅದನ್ನ ಪೂಜಿಸಲಿಕ್ಕೆ ಗೌರವಿಸಲಿಕ್ಕೆ ಇವತ್ತು ನಾವು ಮುಕ್ತಗೊಳಿಸಲಿಕ್ಕೆ ಹೋಗ್ತಾ ಇದೀವಿ ಹೀಗಾಗಿ ಕೇಂದ್ರ ಸರ್ಕಾರ ನಮ್ಮ ಮನವಿಗೆ ಮಣಿದು ಒಲಿದು ನಮಗೆ